ವೇಳ ಕೂಡಿ ರಾಜ್ಯ ಪತ್ತು ಸಮಸ್ತೆರು ಭಕ್ತರನ್ನು ರಾಶಿಡದಿ ಒಂದು ಸ್ವಾಮಿ ಮಾಯಕಾರ ತುಳುವನಾಡ ಪರಶುರಾಮ ಸೃಷ್ಟಿ ನಾಗನಡೆ ಸರ್ಪಜಿಡೆ ಪಂಚವರ್ಣದ ಪುಂಚದ ಮನ್ನು ಸರಿ ಸಮಾನವಾಯಿನ ಉಳ್ಳಾಲ ಬಂಡಿ ಕೊಟ್ಟೆ ಪುಣ್ಕೆ ದಟ್ಟ ಮನ್ನಡು ಅರಾಣಿ ಕಾಲುಡು ಬತ್ತದ ಬಲತಕಾರ ಉಂಗುಷ್ಟ ಊಟರ ಅಲ್ಪಾದ ಜಡೆ ಮಾಣಿಕ್ಯದ ಪರಳಾದ ಬೆಳಗಾದ ಕೊರ್ನಚಿನ ದೇವೇರ್ ಪಂಪಿನ ತೀರ್ಮಾನ. ಅಪಗಿನಿದಾದನ ಕಾಲ ಪೋಂಡು ವರ್ಷ ಬತ್ತಂಡು ವರ್ಷ ಪೋಂಡು ಕಾಲ ಬತ್ತಂಡು ವರ್ಷ ಪದ್ರಾ ತಿಂಗಳು ಬರ್ಪಿಚ್ಚಿತ್ತಿನ ಸಿರಿಸಿಂಗಾರ ವೈಭೋಗದ ಸೇವೆ. ಅಪಗ ಬಡಕ ರಾಜದ ಕಟ್ಟು ಪತ್ತೊಂದು ತೆನ್ಕ ರಾಜದ ಹುಟ್ಟುದಿ ಒಂದು ಬಡಕಾಯಿ ಬಾರ್ಕೋಡು ಬಬ್ಬು ತೆನ್ಕಾಯಿ ನೀಲೇಶ್ವರ ನೀಲಕಂಠೆ ಮುತ್ತಪ್ಪ ಸ್ವಾಮಿ ಪಂಪಿನಚಿನ ನಂಬಿಕೆಡು ದೇವರ ಗುರು ಮುಟ್ಟಿ ಎಲ್ಲ ದೈವರಡೆ ಬಲಿಷ್ಠ ದೈವರಾಜೇ ಪಂಪಿ ಪುರಾಪುಡು ಮೆರಪಾವಂದು ಬತ್ತಿನಂಚಿನ ಸತ್ಯ ದೈವರಾಜೆ ಕೂಟಪುನಿ ಪುರ್ತಕಲಿಕೆ ಪ್ರಕಾರವಾದ ಪತ್ತೆರು ಸೇರಂದು ಪತ್ತೆಸಲು ಪತ್ತೊಂದು ಪತ್ತು ಪಾತೆರ ಖರ್ಚು ಮಲ್ತದು ಜೋಗೋಡು ಉಂಟು ಮಲ್ಪುನಂಚಿನ ಸಮಯ ಸಂದರ್ಭ. ಅಪಗ ನಾಗಗೆ ನಾಗಮಂಡಲ ಬ್ರಹ್ಮಗೆ ಬ್ರಹ್ಮಮಂಡಲ ದೇವರೇ ಕೊಡಿಯೇದ್ರ ರಥೋತ್ಸವಾಡ ದೈವಲಗೇರಾವಡು ಬಾಲು ಭಂಡಾರ ಏರಡು ಕೊಡಿ ಚಪ್ಪಾರ ಕಟ್ಟೊಡು ಬಲಲಿ ಬರೇಡು ಮಂಡಾಲ ಗೋಪಾಯಿ ಗಗ್ಗರ ಪಂಪಿನ ತೀರ್ಮಾನ. ಒರುವಾರ ಬಾಲ್ಯ ರೂಪಡು ಕೈಸನ್ನ ಬಾಯ್ಸನ್ನ ಮತ್ತೊಂದು ಬತ್ತಿನ ಚಿನ್ನ ಪುರ್ತಗಳಿಗೆ ಈ ಪೊರ್ತದ ಗಲಿಗೆ ಪ್ರಕಾರವಾದ ನನ್ನ ರಾಜ್ಯದ ಕಲಾ ದೈವದ ಕಲಾ ಕೊಂಡಾಡು ನಚಿನ ಪೊಟ್ಟು ಉತ್ತಮ ವ್ಯಕ್ತಿ ಬಾನ ಭಾಸ್ಕರೇ ಅಸ್ತಮಗು ಸಂದಿನ ಪೊರ್ತುಡು ಭಾನೋಡು ಚಂದ್ರದೇವರು ಹುದಿಪನ ಬರ್ಪಿನ ಚಿನ್ನ ಪೊಟ್ಟು ಶುದ್ಧಾಚಾರಗು ಕೂಟಿನ ಕುರಿ ಪೊತ್ತಾಯ ನಂದಾಲ ದೀನ ಸುತ್ತ ಪಾಡ್ನ ಪನ್ಯಾರ ಮಂತಿನ ಧೂಪ ಅನೇಕ ರೀತಿಯ ಹೆಚ್ಚಿ ಕಮ್ಮಿ ಕುಂದು ಕೋರೆತ್ತು ನಾನ ಮಿತ್ತು ಸ್ವಾಮಿನ ಚಿತ್ತು ಒಂದು ತೀರ್ಥ ಭೂಮಿ ತಾಯಿನ ಆಧಾರ ಮತ್ತೊಂದು ಮಗನೇ ಕಾತೊಂಬತ್ತಿನ ಸ್ವಾಮಿ ಸೋಮನಾಥ ದೇವರನ್ನು ದುಂಬದಿ ಒಂದು ಮಹಾಗಣಪತಿ ದೇವರ ಗೋಪಾಲಕೃಷ್ಣರ ದುಂಬದಿ ಒಂದು ಉಳ್ಳಾಲ್ ತಪ್ಪೆ ಧರ್ಮ ಸನ್ನಡಕ್ಕೆ ತರತಗ್ಗ ಒಂದು ಅಪ್ಪೆ ಭಗವತಿ ಚಿತ್ತೊನ್ ಪತ್ತೊಂದು ಮಲರಾಯನ ಆಧಾರ ಪತ್ತೊಂದು ಪೇಂಟೆಡ್ ಪಿಲಿ ಪಿಲಿಚಡಿ ದುಂಬದಿ ಒಂದು ಎಡ ಬಲ ಪಂಪಿನ ಶಕ್ತಿಲೇನು ದುಂಬದಿ ಒಂದು ಗುಡಿಕಾರ ಗುರಿಯ ಸ್ಥಾನ ಪತ್ತೆರನ ರಾಶಿನ ದಿಬ್ಬನ ಪಾಡಾದು ಕೊರದು ಪತ್ತೆಸಲು ಪತ್ತೊಂದು ಮಾಯನು ಉಂಡು ಮಲ್ಪನಚ್ಚಿನ ಪೊರ್ತು ಸ್ವಾಮಿ ಬಬ್ಬು ಬಬ್ಬು ಪಂಪಿನಚಿನ ನಾಮೇಶ ಧಾರಣೆ ಅಪ್ಪೆ ಕಚ್ಚೂರ ಮಾಲತಿ ದೇವಿನ ಪುಣ್ಯದ ಗರ್ಭ ಈಶ್ವರ ದೇವರನಂಶ ನಾಗದೇವರನವರ ಬಲ ಕಚ್ಚೂರ ಮೂಲ ಕೋಡಿಕಂಡಾಲನೆಲ್ಲ ಕೊಡಂಗ ಬನ್ನಾರ ಚಾವಡಿ ಎಲ್ಲೆ ಪೋದು ಮಲ್ಲಾಪಿನಚಿನ ಪೊರ್ತು ಬಾಲ್ಯ ರೂಪನು ತೋಜೋನಚಿನ ಪೊರ್ತು ಕೋರಿಕ ಕೆಲನ ಕಾಪುನಚಿನ ಪೊರ್ತು ಅಪ್ಪನ ಬುಲಿಪು ಕೇನಚಿನ ಪೊರ್ತು ಕೋರಿಕಲೆಗೆ ಜೀವಕಲ ಕೊರ್ಪಿನಚಿನ ಪೊರ್ತು ಕುಂಜಿ ಪೂಜಾತಿನ ಭಕ್ತಿಗೆ ಮಿಚ್ಚೊಂದು ಕೊಡಕೂರ್ದ ಮಣ್ಣಡು ಲಿಂಗಸ್ಥಾಪಕಿಯಾದ ಬೆಳಗೊಂದು ಬತ್ತಿನ ಸತ್ಯ. ಆ ಪೊರ್ತುದ ಗಲಿಗೆ ಪ್ರಕಾರವಾದ ಸಾರಮನ್ಯ ಸಂಪನ್ನ ಪುತ್ತಲು ಗಟ್ಟಬಲಿ ಜಪ್ಪುನಚಿನ ಪೊರ್ತುಡು ಜುಮಾದಿ ಜಾರಂದಾಯ ಕೊಡುಮಂತಾಯ ಸ್ಥಾನಮಾನ ಒಟ್ಟೊಡು ಪಲ್ಪಿನಚಿನ ಪೊರ್ತಗಳಿಗೆ ಅಬ್ಬರದ ಬಬ್ಬರಿಗೆ ಕಾಲಭೈರವಿ ಜಟಾರಾಯ ಕಿಂಚರಾಯ ಪಲ್ಪಿನ ಉಗ್ರ ರೂಪಂತೋಜಾದ ಗೊರ್ಪಿನಚಿನ ಪೊರ್ತು ಆ ಪೊರ್ತ ಪ್ರಕಾರವಾದ ಕಾರಂದೆಪ್ಪಾದ ಕೊರ್ದು ನಾನು ಮುಂಚೆ ಪೊರ್ತಗಲಿಗೆ ಪ್ರಕಾರವಾದ ಸಾರನ್ಯ ಸಂಪನ್ನ ಭೂತಲೆದು ದೈವರಾಜೆ ಬಬ್ಬು ಪಲ್ಪಿನ ತೀರ್ಮಾನ ಮಾಡ್ಕೊಂಡರು. ತಾದಿನ ಮಾಮಾಯನ ಬಂಡು ನನ್ನ ಏರಾದ ಕೊರ್ದು ನನ್ನ ಕೊರ್ತಗಲಿಗೆ ಪ್ರಕಾರವಾದ ಮಾರಿಗೆ ದೂತೆ ಊರಿಗೆ ದಾತೆ ನಂಬಿನಗ್ಲೆ ಗುರು ವೈದ್ಯನಾಥೆ ಸತ್ಯದೈವರಾಜೆ ಕೋಟಪ್ಪು ಪಂಪಿನ ತೀರ್ಮಾನ ಕಟ್ಟು ಬರುತ್ತಾರೆ. ಪೊರ್ತುದಾಗಲಿಗೆ ಪ್ರಕಾರವಾದ ಅಯ್ಯ ಕೂಡಿ ಕರಟು ನನ್ನ ಜುಮಾದಿ ನನ್ನ ಪಂತ ಗುಂತಾದ ಒಂಜಿ ಪೊರ್ತಗಲಿಗೆ ಪ್ರಕಾರವಾದ ಬಡಕರಾಜದು ಎಡ ಬಲ ಪಂಪಿನ ಚಿನ್ನ ಕಟ್ಟದ ಮೇಲೆ ಪಾವದು ಬರ್ತಾರೆ.
ಬಡಕರಾಜನ ಕೊರ್ನಚಿನ ವಾಕ್ಯ ಪ್ರಕಾರವಾದ ಕಾಂಜಂಗೋಳಿ ಕಡಬಿಸ್ತಾನದ ತೂಂಕನದ ಕುಂಜಲನ ಒರುವಾರ ಬಬ್ಬು ದೇವರು ಪಂಪಿನ ತೀರ್ಮಾನೋಡು ಮೆಲ್ಕೊಂಡ್ ಬರ್ತಾರೆ. ಬಡಕರಾಜದ ಕಟ್ಟುಬುಡಂಡರು, ತೆಂಕರಾಜ ಹುಟ್ಟು ಪತ್ತೊಂಡರು, ಮಂಗಳೂರು ಸೀಮೆ ಪತ್ತೊಂಡರು, ಗೋಳೂರ ಪನ್ನೆ ಕುಚ್ಚಿಕಾರದ ಮಣ್ಣು ಮತ್ತು ನೆಲೆ ಊರುಂಡರು. ಅಲ್ತದ ದಿವ್ಯ ದೃಷ್ಟಿ ತೂನ ಕುದ್ರೋಳಿ ಕಲ್ಸಂಕದ ಮಣ್ಣು ತೋಜುಂಡು, ಅಲ್ತದ ದಿವ್ಯ ದೃಷ್ಟಿ ತೋಜುಂಡ ಪೊಯ್ಯ ಮಂಗಾರ ಮಣಿಮಾಡ, ಅಲ್ತದ ದಿವ್ಯ ದೃಷ್ಟಿ ತೂನ ತೋಜುಂಡು ಸೋಮನಾಥ ದೇವರನಪ್ಪನೆ ಬಂಡಿ ಕೊಟ್ಟ ಪುಣ್ಯದರ್ಥ ಮಣ್ಣು.